ಇವತ್ತಿನ ದಿನ Graduates Cooperative Bank, Chamaraja double road, Mysuru ಇಲ್ಲಿ ಒಂದು ಚುನಾವಣೆ ಮಾಡಿತ್ತು. ಆದ್ರೆ ಅವರು ಟಿ ಎಸ್ ರವಿಶಂಕರ್ ಅಂತ ಒಬ್ರು ಡೈರೆಕ್ಟರ್ ನಿಧನ ಹೊಂದಿದರು. ಅವ್ರ ಜಾಗಕ್ಕೆ ಒಂದು ಸಾಮಾನ್ಯ ಕ್ಷೇತ್ರಕ್ಕೆ ಚುನಾವಣೆ ಫಿಕ್ಸ್ ಮಾಡಿದ್ರು. ಆದ್ರೆ ಮೂರು ಜನ ಬ್ಯಾಂಕ್ನಲ್ಲಿ ನಾಮಿನೇಷನ್ ಫೈಲ್ ಮಾಡಿ ಅವರಲ್ಲಿ ಇಬ್ರು ವಾಪಸ್ ತೆಗೆದುಕೊಂಡು ನಾನು ಒಬ್ಬ ಸ್- ಉಳ್ಕೊಂಡು ನಾನು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದೀನಿ. ಇಲ್ಲಿ ಒಂದು ಹದಿನಾರು ಸಾವಿರ ಜನ ಇದ್ದಾರೆ.
ಹದಿನಾರು ಸಾವಿರ ಜನ.
ಹದಿನಾರು ಸಾವಿರ.
ಇವತ್ತು ಬರೀ ಸಾಮಾನ್ಯ ಕ್ಷೇತ್ರ?
ಸಾಮಾನ್ಯ ಒಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದು.
ಒಂದು ಕ್ಷೇತ್ರ. ಎಷ್ಟು ಮತದಾನಗಳು ಆಗ್ಬೇಕಿತ್ತು ಇವತ್ತು?
ಒಂದು ಮೂರುವರೆ ಸಾವಿರ ಜನ ಎಲಿಜಿಬಲ್ ವೋಟರ್ಸ್ ಇದ್ರು. ಮೂರುವರೆ ಸಾವಿರ ಜನ, ಹದಿನಾರು ಸಾವಿರದಲ್ಲಿ ಬರೀ ಮೂರುವರೆ ಸಾವಿರ ಜನ ಎಲಿಜಿಬಲ್ ವೋಟರ್ಸ್ ಇದ್ದಾರೆ. ಇನ್ನು ಬಾಕಿಯವರೆಲ್ಲ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಥವಾ ಕೆಲವರಿಗೆ ಅಡ್ರೆಸ್ ಸರಿ ಇಲ್ಲ, ಆ ತರದವರೆಲ್ಲ.
ಹಿಂದೆ ಇದ್ದಂತ ನಿರ್ದೇಶಕರ ಸ್ಥಾನಕ್ಕೆ ಈಗ ನಿಮ್ಮ
ಹೌದು ಹೌದು ಹೌದು.
ಹಿಂದೆ ಎಲ್ಲ ಎಲೆಕ್ಷನ್ ನಡೆದಿದೆ.
ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಎಲೆಕ್ಷನ್ ನಡೆದಿದೆ. ಅದರಲ್ಲಿ ಒಬ್ರು ರವಿಶಂಕರ್ ಅಂದ್ಬಿಟ್ಟು ಅವರು ನಿಧನ ಹೊಂದಿದ್ದಾರೆ, ಅಕಾಲಿಕ ಮರಣ.
ಅವ್ರ ಜಾಗಕ್ಕೆ ನಿಮ್ ಬಿಟ್ಟು ಬೇರೆ ಆಕಾಂಕ್ಷಿಗಳು ಇರ್ಲಿಲ್ಲ?
ಇಬ್ರು, ಮೂರು ಜನ ಇದ್ರು. ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿಗೆ ದುಡ್ಡು ಉಳಿಯುವ ಹಿತದೃಷ್ಟಿಯಿಂದ ಅವರಲ್ಲಿ ಇಬ್ರು ವಾಪಸ್ ತಗೊಂಡು, ನಾನು ಸೀನಿಯರ್ ಆಗಿದ್ದೀನಿ ಮತ್ತು ಎರಡು ಸಲ ಸೋತಿದ್ದೀನಿ. ಹಾಗಾಗಿ ಅವರು ನನಗೆ ಸಹಕಾರ ಕೊಟ್ಟು ಆ, ನನ್ನನ್ನ ಚುನಾಯಿತ ಮಾಡಿದ್ರು. ಹಾ. ನನ್ನ ಹೆಸರು ಬಂಗಾರಗಿರಿ ಅಂತ.
ಬಂಗಾರಗಿರಿ ಲಾಸ್ಟ್ ಟೈಮ್ ಪಾಪ ಎರಡು ಹೋಟೆಲ್ ಹದಿನೈದು ವರ್ಷದಿಂದ ಎರಡು ಹೋಟೆಲ್ ಸೋತಿದ್ರು. ಸರಿ, ಅವಕಾಶ ಆಗ್ಲಿ ಅಂತ ಹೇಳಿ ನಾವೆಲ್ಲ ಅವ್ರನ್ನ ವಾಪಸ್ ತೆಗೆಸಿ ಹೋದವ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವ್ರನ್ನ ಬಹಳ ಪ್ರಯತ್ನ ಮಾಡಿದೆ. ನಮ್ ಶ್ರೀನಾಥ್ ನಮ್ ಕ್ಲೋಸ್ ಫ್ರೆಂಡು, ಅವರು ಹಾಕಿದ್ರು, ನೀವು ತಕೊಳ್ಳಿ, ಈ ಸರಿ ಅವ್ರಿಗೆ ಅವಕಾಶ ಆಗಲಿ ಅಂತ ಹೇಳಿ ಅವ್ರನ್ನೊಂದು ಅವಕಾಶ ಮಾಡಿ. ಬಂಗಾರಗಿರಿ ಒಳ್ಳೆ ಸೋಮಣ್ಣ ಅಂತ ಹೇಳಿ. ಸರಿ.
ಬಹಳ ಸಂತೋಷ ಆಗ್ತದೆ. ನಾನು ಒನ್ ಆಫ್ the aspirant ಆಗಿದ್ದೆ. ಇವರ ಹಿಂದೆ ಹಿಂದೆ ಎರಡು ಬಾರಿ ಸೋತಿದ್ರು. ಬಟ್ ಇವರಿಗೆ ಅನುಭವ ನಮ್ಗಿಂತ ಚೆನ್ನಾಗಿರೋದ್ರಿಂದ ನಾನು ಇವರಿಗೆ ನಾನು ಬೆಂಬಲ ಸೂಚಿಸಿ ನಾನು ನಾಮಿನೇಷನ್ ಹಾಕ್ಲಿಲ್ಲ. ಇನ್ನು ಇನ್ನೊಬ್ರು ಲಕ್ಷ್ಮೀಶ್ ಅಂತ ಅವರು ಹಾಕ್ಲಿಲ್ಲ. ಅವರಿಗೆ ಸ- ಬೆಂಬಲ ಸೂಚಿಸಿದ್ವಿ. ಒಟ್ಟಾರೆಯಾಗಿ ನಮ್ಮ ಈ ಬ್ಯಾಂಕಿನ ಇತಿಹಾಸದಲ್ಲಿ ಈ ರೀತಿ ನಮಗೆ ಅವಿರೋಧ ಆಯ್ಕೆ ಆಯ್ಕೆ ಆಗಿರೋದ್ರಿಂದ ಈ ನಮ್ಮ ಬ್ಯಾಂಕಿಗೆ ಹನ್ನೆರಡರಿಂದ ಹದಿಮೂರು ಲಕ್ಷ ಉಳಿದ ಉಳಿತಾಯ ಆಗಿದೆ. ಇದನ್ನು ಮುಂದೆ ಸದಸ್ಯರಿಗೆ ಒಳ್ಳೆ ಪ್ರಯೋಜನ ಕೊಡ್ಬೋದು ಅಂತ.
ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತೆ?
ಅವರು ಲೀಗಲ್ ಎಲ್ ಎಲ್ ಬಿ ಮಾಡಿದ್ದಾರೆ. ಹಿಂದೆ ಅವ್ರು ಕೋರ್ಟ್ ಸರ್ವಿಸ್ ಜುಡಿಷಿಯಲ್ ಅಲ್ಲಿ ಅವರು ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಬ್ಯಾಂಕ್ ದೃಷ್ಟಿ ಮುಂದೆ ಲೀಗಲ್ ಆಗಿ ಸಂಬಂಧಪಟ್ಟ ಆಸ್ಪೆಕ್ಟ್ ಅಲ್ಲಿ ನಮಗೆ ಬ್ಯಾಂಕಿಗೆ ಅನುಕೂಲ ಆಗ್ತದೆ.
ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ಅನ್ಸುತ್ತಾ?
ಖಂಡಿತ ಅನಿಸ್ತದೆ ಅನ್ಸುತ್ತೆ.
ನಮ್ಮ ಹೆಸರು?
ಶ್ರೀನಾಥ್ ಅಂತ.